ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವಿ ವಿ ರೈಡರ್ ಮಾತಾಡ್ತಿರೋದು. ಏನಪ್ಪ ಇವತ್ತು ಹೈವಲ್ಲಿ ನಿಂತ್ಕೊಂಡು ಹಿಂಗೆ ವೀಡಿಯೋ ಮಾಡ್ತೇನೆ ಅಂತ ನೋಡ್ತಿದ್ದೀರಾ? ಹೌದು ಸ್ನೇಹಿತರೆ, ನಾನಿವತ್ತು ಕೇರಳ ಕಣ್ಣೂರಿಗೆ ರೈಡ್ ಮಾಡ್ತಾಯಿದ್ದೀನಿ. ಯಾರ ಜೊತೆ ಅಪ್ಪ ಅಂದರೆ ಕರ್ನಾಟಕದ ಮೋಸ್ಟ್ ರೈಡರ್ಸ್ ಗ್ರೂಪ್ ಆದ ಮೋಟೋ ರೋಡ್ಸು ಜೊತೆ ನಾನು ಕೊಲಾಬ್ರೇಟ್ ಆಗಿಬಿಟ್ಟು ರೈಡ್ ಮಾಡ್ತಾಯಿದ್ದೀನಿ. ಬನ್ನಿ, ಅವ್ರ ಜೊತೆ ರೈಡ್ ಯಾವ ರೀತಿ ಇರುತ್ತೆ, ಕಣ್ಣೂರಲ್ಲಿ ಏನೇನಿದೆ, ಏನೇನು ವಿಶೇಷತೆ ಇದೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾನೀಗ ಬೆಂಗಳೂರು ಮತ್ತು ಶಿವಮೊಗ್ಗ ಹೈವೇ ಮಧ್ಯದಲ್ಲಿದ್ದೀನಿ. ಭಾನುವಾರದ ಹತ್ರ ನಾನು ಅರಸೀಕೆರೆ ಚನ್ನರಾಯಪಟ್ಟಣ ರೂಟಾಗಿ ಮೈಸೂರನ್ನ ತಲುಪ್ತೀನಿ. ಅಲ್ಲಿಂದ ಕೊಲಾಬ್ರೇಟ್ ಆಗಿಬಿಟ್ಟು ನಾಳೆ ಬೆಳಗ್ಗೆ ನಾನು ಕೇರಳ ಹೊರಡ್ತೀನಿ. ಹಾಗಾಗಿ ಸ್ನೇಹಿತರೆ, ಪ್ರತಿಯೊಂದು ಅಪ್ಡೇಟ್ಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ. ನೋಡಿ, ಕೊನೆಗೆ ಕೆ ಆರ್ ಪೇಟೆ ಬಂದು ಈಗ ಶೆಟ್ಟಿಯವ್ರ ಊರಿಗೆ ಹೋಗ್ತಾ ಇದ್ದೀನಿ, ಹರಿಹರಪುರಕ್ಕೆ. ಇಲ್ಲಿಂದ ಹತ್ತು ಕಿಲೋಮೀಟ್ರನ್ನ ತೋರಿಸ್ತಾ ಇದೆ. ಹಾಗಾಗಿ ನಮ್ಮ ಶೆಟ್ಟಿ ಬ್ಲಾಕ್ಸ್ ಏನು ನೋಡಿದ್ದೀರಾ, ಅವ್ರ ಊರು ಬಂದ್ಬಿಟ್ಟು ಕೆ ಆರ್ ಪೇಟೆ ಪಕ್ಕದಲ್ಲಿ ಹತ್ತು ಕಿಲೋಮೀಟ್ರು ಹರಿಹರಪುರ ಅಂತೇಳಿ ಅವ್ರ ಊರು. ಅದೇನೋ ಐಟಮ್ಗಳಿದ್ವಂತೆ, ತೊಗೊಂಡೋಗೋಣ ಅಂತೇಳಿ ಈಗ ಶೆಟ್ಟಿಯವರ ಊರಿಗೆ ಹೋಗ್ತಾ ಇದ್ದೀವಿ. ಅದೇನು ಇಸ್ಕೊಂಡು ಅಲ್ಲಿಂದ ಸೀದಾ ಕೆ ಆರ್ ಪೇಟೆ ಮತ್ತೆ ಬಂದು ಕೆ ಆರ್ ಪೇಟೆಯಿಂದ ಸೀದಾ Mysuru one and half one hour ಏನೋ ಆಗುತ್ತಷ್ಟೇ. ಹೋಗಿದ್ರೆ ನಮ್ಮ ಮೈಸೂರಿಗೆ ತಲುಪ್ತೀವಿ. ಹೋಗಿ ಅಲ್ಲಿ ಉಳ್ಕೊಂಡು ಬೆಳಗ್ಗೆ ಮೋಟೋ ರೋಡ್ಸ್ ಜೊತೆ ಕೊಲಾಬ್ರೇಟ್ ಆಗಿಬಿಟ್ಟು ನೆಕ್ಸ್ಟು ರೈಡ್ನ ಮಾಡ್ತಾ ಇರೋದು ಕಣ್ಣೂರಿಗೆ, ಕೇರಳಗೆ ಹೋಗ್ತಾ ಇದ್ದೀವಿ. ಏನು ಏಂತು ಕೇರಳದಲ್ಲಿ ಅಂತೇಳಿ ತೋರಿಸ್ಕೊಡ್ತೀವಿ, ಬನ್ನಿ ಸ್ನೇಹಿತರೆ, ಬನ್ನಿ. ನೋಡಿ ಸ್ನೇಹಿತರೆ, ಇದೇ ನಮ್ಮ ಶೆಟ್ಟಿಯವರ ಅಂಗಡಿ. ಈಗ ಹರಿಹರಪುರಕ್ಕೆ ಬಂದು ಶೆಟ್ಟಿಯವರ ಅಂಗಡಿಯಾಗಿದ್ದೀವಿ. ನೋಡಿ ಅವ್ರ ಮನೆ ಇದು, ನೋಡ್ತಾ ಇದ್ದೀರಲ್ಲ, ಇದು ಮನೆ ಶೆಟ್ಟಿಯವ್ರದ್ದು, ಅವ್ರದ್ದು ಅಂಗಡಿ ಹರಿಹರಪುರದಲ್ಲಿ. ಇಲ್ಲಿಂದ ಬ್ಯಾಗ್ ಇಸ್ಕೊಂಡು ಸೀದಾ ನಾವು ಮೈಸೂರಿಗೆ ಹೋಗೋಣ, ಬನ್ನಿ. ಹೇಳೋ. ಹಾಂ ಹ್ಞೂ ಬಿಡಿ, thanks. ಹಾಂ ಹ್ಞೂ ಇಲ್ಲ ಇರಲಿ, ಏ ಇರಲಿ, ಇನ್ನೊಂದು ಸತಿ ಬರ್ತೀನಿ. ಇಲ್ಲ ಇನ್ನೊಂದು ಸತಿ ಬರ್ತೀನಿ, ಇರಲಿ ಆಂಟಿ. ಸರಿ ಆಂಟಿ, ಬರ್ತೀನಿ.
ಹಾಂ, ನೋಡಿದ್ರಲ್ಲ ಸ್ನೇಹಿತರೆ, ಈಗ ಮುಗಿಸ್ಕೊಂಡು ಮತ್ತೆ ಕೆ ಆರ್ ಪೇಟೆ, ಕೆ ಆರ್ ಪೇಟೆಯಿಂದ ಸೀದಾ ಮೈಸೂರು ಹೋಗೋಣ ಅಂತೇಳಿ. ಈ ಕಡೆ ಒಂದು ರೂಟ್ ತೋರಿಸ್ತು, ಯಾಕೋ ಬೇಡ ಅನ್ನಿಸ್ತು, ರೋಡ್ ಚೆನ್ನಾಗಿಲ್ಲ. ಹಾಗಾಗಿ ಆರಾಮ ಮೇಯ್ನ್ ರೋಡಲ್ಲೇ ಹೋಗ್ಬಿಡೋಣ ಆದಷ್ಟು. ಬನ್ನಿ ಮುಂದೆ ಹೋಗೋಣ. ನೋಡಿ ಸ್ನೇಹಿತರೆ, ಹೋಗೋ ದಾರಿಯಲ್ಲಿ ಒಂದು ಕಾರಿನಿಂದ ಒಂದು ಲೈನ್ಸ್ನ ನೋಡಿದೆ, ಭಾಳ ಚೆನ್ನಾಗಿ ಬರ್ಸಿದ್ದಾರೆ. ಏನಪ್ಪ ಅಂದರೆ ಹಿತಶತ್ರುಗಳ ಆಶೀರ್ವಾದ ಅಂತೆ. ಅಂದರೆ ನಮ್ಮ ಜೀವನದಲ್ಲಿ ಶತ್ರುಗಳು ಯಾವ ರೀತಿ ಪ್ರಮುಖ ಪಾತ್ರ ವಹಿಸ್ತಾರೆ ಅಂದರೆ, ಈ ರಾಕೆಟಿಗೆ ತಿಕ್ಕೋಕೆ ಬೆಂಕಿ ಇಟ್ರೇನೆ ಅಂತೆ ಮೇಕರ್ ಅದು. ಹಾಗೆ ನಮ್ಮ ಜೀವನದಲ್ಲಿ ನೋಡಿ ಹುರ್ಕೊಳೋರು ಇದ್ರೇ ನಾವು ಬೆಳೆಯೋಕ್ಕಾಗೋದು. ಹಾಗಾಗಿ ನೋಡಿ ಲೈನ್ಸು ತುಂಬಾ ಸಖತ್ತಾಗಿ ಬರ್ದಿದ್ದಾರೆ ಮಾತ್ರ. ಹಿತಶತ್ರುಗಳ ಆಶೀರ್ವಾದ. ನಮ್ಮ ಜೊತೆನೇ ಇರ್ತಾರೆ, ಸ್ಕೆಚ್ ಹಾಕ್ತಾರೆ, ನಮ್ಮ ಕಾಲು ಎಳಿತಾ ಇರ್ತಾರೆ, ಆದರೆ ನಮಗೆ ಗೊತ್ತಾಗಲ್ಲ, ಜೊತೆಗೇ ಇರ್ತಾರೆ. ಅವರಿಗೆ ಹೇಳೋದು ಇದನ್ನ ಹಿತಶತ್ರುಗಳು ಅಂತ. ಶತ್ರುಗಳು ಬೇರೆ, ಹಿತಶತ್ರು ಬೇರೆ, ಬಹಿರಂಗ ಶತ್ರು ಬೇರೆ. ಆ ಥರ ಶತ್ರುಗಳಲ್ಲಿ ನಾನಾ ರೀತಿ ಇದೆಯಲ್ಲ, ಆ ಥರ ಹಿತಶತ್ರು ಜೊತೆಗೆ ಯಾವ ಬೆನ್ನಿ ಚೂರಿ ಆಗ್ತಾನೆ ಅಂತ ಗೊತ್ತಿಲ್ಲ. ಹಾಗಾಗಿ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಶತ್ರುಗಳು ಎಷ್ಟು ಮುಖ್ಯ ಅಂದರೆ ನಾವು ಬೆಳೆಯೋಕ್ಕೆ ಪ್ರಮುಖವಾದದ್ದು. ತುಂಬ ಚೆನ್ನಾಗಿ ಬರ್ಸಿದ್ದಾರೆ ಲೈನ್ಸ್ ಮಾತ್ರ. ನೋಡಿ ಸ್ನೇಹಿತರೆ, ಈಗ ನಾನು ಆಲ್ರೆಡಿ ಮೈಸೂರು ಬಂದಾಯಿತು. ಮೈಸೂರಿಗೆ ಬಂದಿದ್ದೀನಿ, ಆದರೆ ನಮ್ಮ ಶೆಟ್ಟಿಯವ್ರ ಫೋನ್ ಎತ್ತುತ್ತಿಲ್ಲ. ನಮ್ಮ ಶೆಟ್ಟಿಯವರು ಫೋನೇ ಎತ್ತುತ್ತಿಲ್ಲ. ಹಾಗಾಗಿ ಮೈಸೂರಿಗೆ ಬಂದಿದ್ದೀನಿ, ಅರ್ಧ ಗಂಟೆ ಲೊಕೇಶನ್ ಕಳಿಸ್ತೀನಿ ಅಂದ್ರೆ ಪತ್ತೆನೇ ಇಲ್ಲ. ಹಿಂಗಾದ್ರೆ ಹೆಂಗೆ ಅಂತ ಥೋ, ರೆಸ್ಪಾನ್ಸೇ ಇಲ್ಲ.
ಆಗಿದ್ದಾಗಾಯ್ತು, ಮುಚ್ಚಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ.
ನೋಡ್ರಿ ಹಿಂಗೆ ಶೆಟ್ಟಿಯವರು. ಅಯ್ಯೋ, ಅರ್ಧ ಗಂಟೆ ಕಾದೆ, ಕಾದ್ಮೇಲೆ ಈಗ ಫೋನ್ ಮಾಡಿ ಸಾರಿ ಬ್ರೋ ಲೊಕೇಶನ್ ಕಳಿಸಿ ಬನ್ನಿ ಅಂತೀಯಾರೆ. ಹಾಂ, ಏನೋ ಮಾಡೋಂಗಿಲ್ಲ ಅವರು ಟೈಮು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಹೆಚ್ ಆರ್ ಝೆಡ್ ಪಿಟ್ ಸ್ಟಾಪಲ್ಲಿ ಇರ್ತೀವಿ. ಅಲ್ಲಿಂದ ಶೆಟ್ಟಿಯವ್ರ ರೂಮಿಗೆ ಹೋಗ್ಷ್ಟೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಬಂದು ಒಂಚೂರು ಎಕ್ಸಸೈಸ್ ಹಾಕಿಸ್ಬೇಕು ನನ್ನ ಗಾಡಿಗೆ. ವಿಶ್ವಮಾನವ ಡಬಲ್ ರೋಡಿಗೆ ನಾವು ಹೋಗ್ಬೇಕಂತೆ. ಬನ್ನಿ, ಯಾವ್ಯಾವ ರೋಡಿದೆ ಏನೇನಿದೆ ಎಲ್ಲ ಕಡೆ ಹೋಗ್ಬಿಡೋಣ, ಬಂದ್ಬಿಡೋಣ, ಚಚಾಕ್ಬಿಡೋಣ. ಡೆವಿಲ್ ನೋಡ್ತಾ ಇರ್ಬೋದು, ಆಟೋ ಹಿಂದೆ ಡೆವಿಲ್ ಡಿ ಬಾಸ್ ಗೊತ್ತಲ್ಲ, ಕೈದಿ ನಂಬರ್ ಬೇರೆ ಹಾಕ್ಬಿಟ್ಟವ್ರೆ, ಸಿಕ್ಸ್ ಒನ್ ಜೀರೋ ಸಿಕ್ಸ್ ಅಂತಾಳೆ. ಅಪ್ಪಟ ಅಭಿಮಾನಿ ಅನ್ಸುತ್ತಾರೋ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗ ನಾವಲ್ಲೇ H R Z pit stop ಹತ್ರ ಬಂದು ಶೆಟ್ಟಿ ಅವ್ರ ಗಾಡಿ ಇದೆ ಇಲ್ಲೇ. ಶೆಟ್ಟಿ ಅವ್ರ ಗಾಡಿ ನೋಡ್ರಿ ಹೆಂಗೆ ನಿಲ್ಸವ್ರೆ, ಚಿತಲ್ ಪತಲ್ ಆಗೈತೆ ಗಾಡಿ. ಭಾಳ ದಿವಸ ಆಯ್ತು ಶೆಟ್ಟಿ ಅವ್ರು ನೋಡ್ದಲೆ. ನೀರು ಹಿಡ್ಕೊಂಬತ್ತವ್ರು ಕಣ್ರಿ ಇವರು. ಅಬಾ ಬಾ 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 ನೋಡ್ರಿ ರೀ ಇವ್ರು ನೋಡ್ರಿ. ನೋಡಿ ಅಲ್ಲಿಂದ ಬಂದು ನೀವು ಒಂಚೂರು ಇದಿಲ್ಲ ಹಂಗೆ ನಿಂತವನೆ ಲೋಪರ್
ಏನೇನೋ ನಮ್ಮ ನಾಡು ಕನ್ನಡ ನಾಡು.
ಕಣ್ರಿ. ನಮ್ಮ ನಾಡು ಕನ್ನಡ ಕಣ್ರಿ. ಯಾಕ್ರಿ ಶೆಟ್ಟಿ ಅವರೇ? ಅಯ್ಯಪ್ಪ, ಏನ್ರಿ ಸಮಾಚಾರ
ಹೇಳ್ಬೇಕಣ್ರಿ,
ಹಿಂಗೆ ತಳ್ಳೋಗಬಿಟ್ಟಿಯ?
ನೀನ್ ಹಿಂಗೆ ಆಗ್ಬಿಟ್ಟಿದ್ರಿ,
ಯಾ ಇದು ಇಲ್ಲ ತುಂಬ್ಕೊಂಬಿಟ್ಟಿರೋದು ಎಲ್ಲ ಕಡೆ.
ನೀವು ಸಣ್ಣ ಆಗ್ಬಿಟ್ಟಿದ್ರಿ, ಹೆವಿ ಸಣ್ಣ ಆಗ್ಬಿಟ್ಟಿದ್ರಿ.
ಹ್ಞೂ ಹೌದಾ?
ಹೆವಿ ಕೆಲ್ಸನಾ?
ಹ್ಞೂ. ಓ ಇದು ಸ್ಯಾಂಬ್ರೋ ಗಾಡಿ ಅನ್ಸುತ್ತೆ.
ಹ್ಞೂ,
ಎಂತ ಏನೋ ಕೇಳಿ ಇದು ಮಾಡೋದು?
ಸ್ಟೆಂಟ್ಗೆ Stunt bike Apache two hundred.
ಸ್ಟೆಂಟಿಗಾ? Stunt bike ನೋಡಿ, ಸ್ಟೆಂಟ್ ಬೈಕು ಸ್ಯಾಂಬ್ರೋದು.
Vimal ಮಾರ್ಕೊಂಬಂದ್ರ ಬ್ರೋ?
ಅವ್ರದ್ದು ಏನೋ ಇದಿದೆ ನೋಡಿ.
ಏನು ಲಗೇಜ್ ಇಲ್ಲ
ಹ್ಞೂ ಇದೆಯಲ್ಲ ಅಷ್ಟೇ.
ಅಷ್ಟೇ.
ಹಾಂ ಇನ್ನೇನು ಎರಡು ದಿವಸಕ್ಕೇನೇನು ಹೊತ್ಕೊಂಬರ್ತಾರ ಅಷ್ಟೇ ತರೋದು ಎರಡು ದಿವಸಕ್ಕೆ.
ಏನೋ ಮಾಡಿ. ಏನು ಟೀ shirt, ಇನ್ನೇನು ಟೀ ಶರ್ಟ್ ಅವರೇ ಕೊಡ್ತಾರೆ, ಇನ್ನೇನು ಟೀ ಶರ್ಟ್ ಅವರೇ ಕೊಡ್ತಾರೆ, ಪ್ಯಾಂಟ್ ಒಂದು ಅಷ್ಟೇ ನಮ್ಮದು.
ನೋಡಿ ಇದೆ H R Z ಪಿಸ್ಟಾಪ್. ಹಾಂ ನೋಡಿ ಏನು ನೋಡ್ತಾ ಇದ್ದೀರಾ, ಬೈಕಿಗೆ ಭಾಳ ಎಕ್ಸಸರೀಸು ಇಲ್ಲೇ ಸಿಗೋದು. ಓಕೆ ಬನ್ನಿ.